ಷಟ್ಸ್ಥಲವೆಂದರೆ ಅಂತರ್ಪಯಣ, ನಮ್ಮೊಳಗೆ ನಾವು ಪಯಣಿಸುವುದು, ನಮ್ಮೊಳಗೆ ನಾವು ಒಳಗೆ ಹೋಗಿ ನೋಡಿ ತಿಳಿಯುವುದು. ನನ್ನ ಹುಟ್ಟಿನಿಂದಲೇ, ನಾನು ಹುಟ್ಲಕ್ಕೆ ಮುಂಚೆನೇ, ನನ್ನ ತಾಯಿ ಗರ್ಭದಲ್ಲಿರುವಾಗಲೇ ಸುಮ್ಮನೆ ಇರಲಿಲ್ಲ. ಕ್ರಿಯಾಶೀಲತೆಯಿಂದ ಬೆಳೀತಾ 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 ಹೋದೆ. ಹಾಗೆ ನಿನ್ನ ಕ್ರಿಯಾಶೀಲತೆಯನ್ನು ಬಳಸ್ಕೊಂಡು, ಇದು ಜನ್ಮಸಿದ್ಧ ಹಕ್ಕು ನಿಂದು, ನೀನು ಬೆಳೀತಾ ಹೋಗು, ಎಲ್ಲರನ್ನ ಬೆಳೆಸ್ತಾ ಹೋಗು, ಎಲ್ಲವನ್ನು ಬೆಳೆಸ್ತಾ ಹೋಗು. ನಾನು ನಂದು ಅನ್ನೋದನ್ನು ಯಾವುದು ನೀನು ಸಂಬಂಧ ನಂದು ಅಂತ ಮಾಡ್ಕೋತ ಹೋದೆ, ಅದು ಮನಸ್ಸು ಕಲಕಕ್ಕೆ ಶುರು ಆಗುತ್ತೆ. ನಂದು ಅನ್ನೋ ವಸ್ತು ಕಡಿಮೆ ಆಗೋಕ್ಕೆ ಶುರು ಆದರೆ ಯಾರ್ಯಾರನ್ನೋ ಕೇಳ್ಕೊಂಡು ಹೋಗ್ತೀವಿ, ಯಾಕೆ ಹಿಂಗಾಯಿತು ಯಾಕೆ ಹಿಂಗಾಯಿತು ಅಂತ. ಎರಡೇ ನಮ್ಮನ್ನು ಕೆಡಿಸ್ತಾ ಇರೋದು. ನಾನು ನಂದು ವೈಯಕ್ತಿಕವಾಗಿ ಕೆಡಿಸ್ತೈತೆ, ನನ್ನಿಂದ ನನಗೆ ಅನ್ನೋದು ಜಗತ್ತನ್ನೇ ಕೆಡಿಸತ್ತೆ. This is the ಸಂಸಾರ. ಸಂಸಾರ ಅಂದರೆ ಏನೋ ಅಲ್ರಿ, ನಾವೆಲ್ಲ ಸಂಸಾರಸ್ಥರು, ಹೌದಲ್ಲ? ಹೌದು ಅಲ್ರಿ? ಯಾವ ಜಗದ್ಗುರು ಆದರೂ ಸಂಸಾರಸ್ಥಾನೆ, ಯಾರಾದರೂ ಸಂಸಾರಸ್ಥರೇ. ಸಂಸಾರ ಅಂದ್ರೇನು? ಈ ಸೃಷ್ಟಿಗೆ ಹುಟ್ಟು ಬಂದಿದ್ದೇ ಸಂಸಾರ. ಬಂದೀವಲ್ಲ ಸಂಸಾರ, ಸಂಸಾರಕ್ಕೆ ಬಂದೀವಿ. ಏ ಸಂಸಾರ ಬಹುತ್ತು ಬಡ ಹೈ, ಬಹಳ ದೊಡ್ಡದು ಇದು, ಬಹಳ ಕೆಡಿಸ್ತೈತೆ. ಯಾವಾಗ ನಾನು ನಂದು ಅಂದಾಗ ಸ್ವಲ್ಪ ವೈಯಕ್ತಿಕ ಕೆಡುಕು ಸುತ್ತಮುತ್ತಿರೋರು ಕೆಡಿಸ್ತೈತೆ, ನನ್ನಿಂದ ನನಗೆ ಅಂದಾಗ ಜಗತ್ತನ್ನೇ ಕೆಡಿಸ್ತೈತೆ. ಇವತ್ತು ಕೆಡಿಸ್ತಿಲ್ಲ, ನಂದೇ ಆಗಬೇಕು, ನನ್ನವರೇ ಆಗಬೇಕು, ನಾವೇ ಗೆಲ್ಲಬೇಕು, ನಾವೇ ಕುರ್ಚಿ ಹಿಡಿಬೇಕು, ನಾವೇ ದೇಶ ಆಳ್ಬೇಕು, ನಂದೇ ಕೆಡಿಸೋದಿಲ್ಲ. ಸಣ್ಣದರಿಂದ ಹಿಡಿದು ದೊಡ್ಡದ ತನಕ ಕೆಡಿಸ್ತಾ ಇರೋದು ಇದು ಸಂಸಾರ. ನಾನು ನನ್ನದು, ನನ್ನಿಂದ ನನಗಾಗಿ ಅನ್ನೋದು. ಈ ನಾಲ್ಕನ್ನು ಬಿಟ್ಟು ಸ್ವಲ್ಪ ಮಾಡುವುದೆಲ್ಲ ಪ್ರೇಮದಿಂದ ಮಾಡ್ತಾ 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 ಹೋದರೆ ಭಕ್ತಂಗೆ ಕ್ರೀ. ಅಲ್ಲಿ ಫರ್ಮ್ ಮೈಂಡ್ ಇರಬೇಕು. ನಿನ್ನನ್ನು ನೀನು ತಿಳ್ಕೊಳ್ಬೇಕಾದ್ರೆ ಎಲ್ಲ ರೀತಿಯೊಳಗೆ ಶರಣರು ನಮಗೆ ಹೇಳ್ತಾರೆ, ಅದು ಟೆಕ್ನಿಕ್ ಅಲ್ವಾ? ನಮ್ಮಲ್ಲಿ ಪಿಂಡಸ್ಥಲ, ಪಿಂಡಜ್ಞಾನ ಸ್ಥಳ ಆದಮೇಲೆ ಸಂಸಾರ ಹೇಯ ಸ್ಥಳ, ಮಾಯಾ ವಿಡಂಬನ ಸ್ಥಳ, ಗುರುಕಾರುಣ್ಯ ಸ್ಥಳ, ಆ ನಂತರ ಭಕ್ತ ಸ್ಥಳ ಬರೋದು, ಹೌದಾ? ಇದೆಲ್ಲ ಮೊದಲೇನು ನನ್ನಲ್ಲಿ ಏನೈತಂತೆ ತಿಳ್ಕೊಬೇಕು, ಹೇಗೈತೆ ಅಂತ ಸ್ವಲ್ಪ ಜ್ಞಾನ ವಿಚಾರ ಮಾಡಬೇಕು. ಆಮೇಲೆ ಏನಾಗುತ್ತೆ, ಈ ಸಂಸಾರನ ಸ್ವಲ್ಪ ಸರಿಸ್ಬೇಕು. ನಾನು ನಂದು ನನ್ನಿಂದ ನನಗೆ ಅನ್ನೋದು ಇನ್ನೇನಿಲ್ಲ. ಅದು ನೀ ಸಂಸಾರ ಬಿಟ್ಬಿಟ್ಟು ಮನೆ ಬಿಟ್ಬಿಟ್ಟು ಮಕ್ಕಳು ಬಿಟ್ಬಿಟ್ಟು ಗುಡ್ಡ ಸೇರ್ಕೊಂತ ಯಾರು ಎಲ್ಲೂ ಹೇಳಿಲ್ಲ. ಈ ಏನು ನಮ್ಮನ್ನು ಕಲಕ್ತಾ ಐತೆ, ಮನಸ್ಸನ್ನು ಹಾಳು ಮಾಡ್ತಾ ಇದೆ, ಹೊರಗೆ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದೆ, ಈ ಕಲಕನ್ನು, ಈ ಕೆಸರನ್ನು ತಿಳಿ ಮಾಡು. ತಿಳಿ, ನಿನ್ನನ್ನು ನೀನು ತಿಳಿ. ತಿಳಿ ಅಂದ್ರೇನು? ಇದೇ ಈ ಕಲಕ ತಕ್ಕೋ ತಿಳಿ. ಇದು ನಮ್ಮ ಮಾಡಬೇಕಾದ ಕ್ರಿಯೆ. ಅಂತಹ ಟೆಕ್ನಿಕ್ ನಮ್ಮಲ್ಲಿದೆ. ಸರ್ವತಂತ್ರ ಸ್ವತಂತ್ರ ನೀನದೀಯ. All techniques are within you.
ತಂತ್ರ ಅಂತಾರಲ್ಲ, ತಂತ್ರಜ್ಞಾನ ಅಂತ, ಎಲ್ಲ ತಂತ್ರ ನಮ್ಮನ್ನು ತಿಳಿಲಿಕ್ಕೆ ಬೇಕಾದ ಎಲ್ಲ ತಂತ್ರಗಳು, ಎಲ್ಲ ಟೆಕ್ನಿಕ್ಸು ನಮ್ಮೊಳಗೆ ಇದೆ. There is own technique. ನಿಮ್ಮದು ಸ್ವಂತ ಟೆಕ್ನಿಕ್ ಇದೆ. ಅದು ಏನಪ್ಪ ಅಂದರೆ ನಿನ್ನಲ್ಲಿ ಭಾವಭಕ್ತಿ ಇದೆ ಮತ್ತು ಶಕ್ತಿ ಇದೆ. ಇದೆರಡು ಭಕ್ತಿ ಶಕ್ತಿ ಸಮನ್ವಯತೆಯೇ ಷಟ್ಸ್ಥಲ. ಅದನ್ನು ಸಮನ್ವಯ ಮಾಡ್ಕೋತಾ ಹೋಗು. ಫರ್ಮ್ ಮೈಂಡ್ ಇರಲಿ. ನಿನ್ನ ಕ್ರಿಯಾಶಕ್ತಿಯೊಡನೆ ಶ್ರದ್ಧಾಭಕ್ತಿಯನ್ನು ಬೆಳೆಸಿದರೆ ಜೀವನ ಸುಂದರವಾಗಿ ಅರಳಲಿಕ್ಕೆ, ಪ್ರೇಮಪೂರ್ಣವಾಗಿ ಅರಳಲಿಕ್ಕೆ ಸಾಧ್ಯ ಆಗುತ್ತೆ. ಕ್ರಿಯಾಶಕ್ತಿಯೊಡನೆ ಶ್ರದ್ಧಾಭಕ್ತಿಯನ್ನು ಬೆರೆಸಿ ಮಾಡೋದನ್ನೆಲ್ಲ ಮಾಡ್ತಾ ಹೋಗು. ಶ್ರದ್ಧೆಯಿಂದ ಮಾಡು, ಒಳ್ಳೆಯದನ್ನು ಮಾಡು. ನನಗೇ ಬೇಕು ಅಂತ ಮಾಡಬೇಡ, ನಾನೇ ಬಚ್ಚಿಟ್ಕೊಳ್ಬೇಕು ಅಂತ ಮಾಡಬೇಡ, ನನ್ನಿಂದಲೇ ನಡಿಬೇಕು ಅಂತ ಮಾಡಬೇಡ, ನನಗಾಗಿಯೇ ಇರೋದು ಅಂತ ಯಾವತ್ತೂ ತಿಳಿಬೇಡ. ಭಕ್ತಂಗೆ ಕ್ರಿ, that is firm mind ಅಂತಾರೆ. ಭಕ್ತಸ್ಥಲ is equal to firm mind. ಶುದ್ಧ ಮನ, ಕಲಕದ ಮನ, ದೃಢ ಮನ. ಆ ದೃಢ ಮನಸ್ಸೇನಾಗುತ್ತೆ, ಮೊದಲು ಈಗ ನಾವು ಮಾಡೋಕ್ಕೆ ಶುರು ಮಾಡಬೇಕು. ಭಕ್ತಂಗೆ ಕ್ರಿಯೆ ಅಂದ ತಕ್ಷಣ ನಮ್ಮ ಕ್ರಿಯಾಶಕ್ತಿ, ನಮ್ಮಲ್ಲಿ ಶಕ್ತಿ ಇದೆ. ನಮ್ಮಲ್ಲಿ ಎಷ್ಟು ಶಕ್ತಿ ಇದೆ ಗೊತ್ತಿದೆಯಲ್ಲ? ಅಂಗಗತ ಭಕ್ತಿ, ಲಿಂಗಗತ ಶಕ್ತಿ ಎರಡೂ ಬೆರೆತು ನಡೆದರೆ ಸಾಮರಸ್ಯದ ಸತ್ವ. ನಮ್ಮಲ್ಲಿ ಎಲ್ಲರಲ್ಲಿ ಎಲ್ಲರಲ್ಲಿ ಶಕ್ತಿ ಆರು ಶಕ್ತಿ ಇದೆ. ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಆದಿಶಕ್ತಿ, ಪರಾಶಕ್ತಿ, ಚಿಚ್ಚಕ್ತಿ. ಚಿಚ್ಚಕ್ತಿ ಅಲ್ಲಿಂದಲೇ ಬಂದಿರೋದು, ಅದರ ಅಭಿವ್ಯಕ್ತಿಯೇ ಉಳಿದ ಐದು ಶಕ್ತಿ. ಈ ಆರು ಶಕ್ತಿ ಅದಾವ. ಭಕ್ತಿನೂ ಇದೆ ನಮ್ಮಲ್ಲಿ. ನಮ್ಮ ಭಾವ ಭಾಳ ಚಲೋ, ನಮ್ಮ ಕಿಮ್ಮತ್ತು ನಮಗೆ ಗೊತ್ತಿಲ್ಲ. ನಮ್ಮ ಅಕ್ಕನ ಗಂಡ ಭಾವ ಅಲ್ಲ. ಭಾವ ಅಂದ ತಕ್ಷಣ ನಮಗೇನು ಅನಿಸ್ತೈತೆ? ದೇಹ ತಂಗಿ, ಮನಸ್ಸು ಅಕ್ಕ, ಮನಸ್ಸಿನ ಗಂಡ ಭಾವ. ಇದು ನಮ್ಮದು ಸಂಸಾರ. ದೇಹದಲ್ಲಿ ತಂಗಿ ಇದೆ, ತಂಗಿ ಇದ್ದಾಳ, ತಂಗಿದೆ ಮನಸ್ಸು. ಮನಸ್ಸು ಬಹಳಷ್ಟು ಮುಖ್ಯ ಮನುಷ್ಯನಿಗೆ. ಮನಸ್ಸನ್ನು ಆಳುವಂಥದ್ದು ಭಾವ, ಅಕ್ಕನ ಗಂಡ ಭಾವ. ಇದು ನಮ್ಮದು ಸಂಸಾರ. ಅದಕ್ಕೆ ಅಲ್ಲಮ ಪ್ರಭುದೇವರು ನೀನೆನ್ನ ನಗೆವೆಣ್ಣು ಅಂತ ಕರೆದಿದ್ದು. ನಗೆವೆಣ್ಣು ಅಂತ ಹೇಳಲಿಲ್ಲ, ನೀನು ನನ್ನ ನಾದ್ನಿ ಬಾ, ನೀನು ಹಂಗ ಅದೀಯ ಅಂತ.
ಇಲ್ಲಿ ಅದನ್ನು ಇಲ್ಲಿ ಶರಣರು ಭಾಳ ಸುಂದರವಾಗಿ ಹೇಳ್ತಾರೆ. ನಾವು ಒಂದು ಶ್ರ ನಮ್ಮ ಕ್ರಿಯಾಶಕ್ತಿಯನ್ನು ಶ್ರದ್ಧಾಭಕ್ತಿಯಲ್ಲಿ ಬೆರೆಸಿ ನಡೆದರೆ ಕ್ರಿಯೆ ಚೆನ್ನಾಗಾಗುತ್ತೆ. ಅದೇ ಜ್ಞಾನ ಶಕ್ತಿಯನ್ನು ನಿಷ್ಠಾಭಕ್ತಿಯಲ್ಲಿ, ಶ್ರದ್ಧಾಭಕ್ತಿ, ನಿಷ್ಠಾಭಕ್ತಿ, ಅವಧಾನ ಭಕ್ತಿ, ಅನುಭವ ಭಕ್ತಿ, ಆನಂದ ಭಕ್ತಿ, ಸಮರಸ. ಶಬ್ದ ಎಷ್ಟು ಚಂದ ನಮಗೆ ಗೊತ್ತೈತೆ ನೋಡ್ರಿ, ಆದರೆ ಇದನ್ನು ಹೆಂಗೆ ಬೆರೆಸ್ಬೇಕು ಅದೇ ಗೊತ್ತಿಲ್ಲ. ನಾವೆಲ್ಲ ಒಂದು ಪಾಕ ಪುಸ್ತಕ ಇದ್ದಂಗೆ, ಪಾಕಶಾಸ್ತ್ರ ಪುಸ್ತಕ ಇದ್ದೀವಲ್ಲ ಹಂಗೆ ಬರೀ ಪುಸ್ತಕ. ನಾವು ಪುಸ್ತಕಕ್ಕೆ ಮಾಡೋಕ್ಕೂ ಗೊತ್ತಿಲ್ಲ, ನೋಡೋಕ್ಕೂ ಗೊತ್ತಿಲ್ಲ, ನಮಗೂ ಅಷ್ಟೇ ಹಾಗೇ ಇದ್ದೀವಿ. ಆದ್ದರಿಂದ ಇಲ್ಲಿ ಸ್ಪಷ್ಟವಾಗಿ ಹೇಳಬೇಕು, ನಮ್ಮಲ್ಲಿ ಒಂದು ನಿಷ್ಠೆ ಇರಬೇಕು. ನಮ್ಮಲ್ಲಿ ನಿಷ್ಠೆ, ಯಾರಲ್ಲಿ ನಿಷ್ಠೆ? ನಮ್ಮಲ್ಲೇ. ಏನೋ ಒಂದು ಸತ್ಯ ಇದೆ ನನ್ನಲ್ಲಿ ಅಂತ ಅನುಭಾವಿಗಳು, ಶರಣರು, ಜಗತ್ತಿನ ಎಲ್ಲ ಅನುಭಾವಿಗಳು ಹೇಳಿದ್ದಾರೆ. Know thyself, forgive yourself. ನಿನ್ನನ್ನು ಮರಿ, ತಾನೇ ನನ್ನದನ್ನು ತಿಳಿಯಂಥ ಎಲ್ಲ ಈ ಗ್ರೀಕ್ ತತ್ವಜ್ಞಾನನೂ ಅಲ್ಲಿಂದಲೇ ಪ್ರಾರಂಭ ಆಗಿದೆ. ಜಗತ್ತಿನ ಎಲ್ಲ ತತ್ವಜ್ಞಾನ ಅದನ್ನೇ ಸಾರುತ್ತೆ. ಅದನ್ನು ನಮಗೆ ಸ್ಪಷ್ಟವಾಗಿ ಮಾಡ್ಕೋಬೇಕಾದ್ರೆ, ನಾನು ಅಂದರೆ ದೇಹ ಅಲ್ಲ, ನಾನು ಅಂದರೆ ಮನಸ್ಸಲ್ಲ, ನಾನು ಅಂದರೆ ಇದನ್ನು ಮೀರಿದ ಒಂದು ಚೈತನ್ಯ. ಆ ಮಾತು ಒಂದು ಅದರಲ್ಲಿ ನಿಷ್ಠೆ ಇರಬೇಕು, ಪೂರ್ಣ ನಿಷ್ಠೆ. ಅದು ಡಿಟರ್ಮಿನ್ ಡಿಟರ್ಮಿನೇಷನ್ ಅಂತಾರಲ್ಲ, ಒಂದು ದೃಢ ಭರವಸೆ, ದೃಢವಾದ ಛಲ. ನನ್ನಲ್ಲಿ ನನಗೆ ನಿಷ್ಠೆ ಇರಬೇಕು. ನಾನು ನಂದು ಕಡಿಮೆ ಆದರೆ ಭಕ್ತಸ್ಥಲ, ನನ್ನಲ್ಲಿ ಒಂದು ಚೈತನ್ಯ ಇದೆ, ಅದನ್ನು ಅರಿತೇ ಅರಿತೀನಿ, ಅದನ್ನು ಬಿಟ್ಟು ಇನ್ನೇನು ತಿಳ್ಕೊಳಕ್ಕೆ ಹೋಗಲ್ಲ. ನನಗೆ ಪರಧನ, ಪರಸತಿ, ಪರದೈವ ಏನೂ ಬೇಡ. ತ್ಯಾಗ ಮಾಡಬೇಕು. ಏನ ನಮ್ಮದಲ್ಲದನ್ನು ಎಲ್ಲವನ್ನ ತ್ಯಾಗ ಮಾಡಬೇಕು. ನಮಗೆ ಹಾನಿ ಉಂಟು ಮಾಡೋದನ್ನೆಲ್ಲ ತ್ಯಾಗ ಮಾಡಬೇಕು. ಇಡೀ ಜಗತ್ತನ್ನೇ ಇವತ್ತು ಭ್ರಮಾತ್ಮಕವಾಗಿ ಅಜ್ಞಾನದಿಂದ ಆಟ ಆಡಿಸ್ತಿರೋದು ಮೂರೇ ಸತ್ವ, ಅದು ಪರಸತಿ, ಪರಧನ, ಪರದೈವ. ಯೋಚನೆ ಮಾಡಿ, ಇಡೀ ಜಗತ್ತನ್ನೇ ಹಾಳುಗೆಟ್ಟ ಆಟ ಆಡಿಸ್ತಿರೋದು ಪರಧನ, ಪರಸತಿ, ಪರದೈವ. ನಮ್ಮದಲ್ಲದ ನಾವು ಬ್ಯಾಡದೇ ಇದ್ರು ಗಳಿಸಿ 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 ಶಿಸ್ತಿನಲ್ಲಿಟ್ಟೆ, ಅಲ್ಲಿಟ್ಟೆ, ಇಲ್ಲಿಟ್ಟೆ, ಏನೆಲ್ಲ ಮಾಡ್ಯಾರ, ಏನಾಗೋದಿದೆ? ನೀನು ದುಡ್ದಿದ್ದಲ್ಲ, ದುಃಖ ಪಟ್ಟಿದ್ದಲ್ಲ. ನೀನು ದುಡಿದು ದುಃಖ ಪಟ್ಟರೆ ಅಷ್ಟೊಂದು ಸಿಗೋದೂ ಇಲ್ಲ, ಇಡೋ ಅವಶ್ಯಕತೆಯೇ ಬೀಳೋದೇ ಇಲ್ಲ, ವ್ಯವಸ್ಥಿತ ಬದುಕಾಗುತ್ತೆ. ಅದಕ್ಕೆ ಮಹೇಶ್ವರ ಸ್ಥಳ ಅಂದರೆ ಕ್ರಿಯೆ ಏನು ಭಕ್ತ ಮಾಡ್ತಾನೆ, ಆ ಕ್ರಿಯೆ ಒಳಗೆ ಜ್ಞಾನ ಬೆರಿಬೇಕು. ಜ್ಞಾನ ಮತ್ತು ನಿಷ್ಠೆ ಬೆರೆತ್ರೆ ಏನಾಗುತ್ತೆ, ಅದು ಎಚ್ಚರ ಪ್ರಜ್ಞೆನ ಮೂಡಿಸ್ತೈತೆ. ಇದು ಒಂದಕ್ಕೊಂದು ಇಂಟರ್ಲಿಂಕ್, that is not ಬೇರೆ ಬೇರೆ ಅಲ್ಲ, ಇದು ಇಂಟರ್ಲಿಂಕ್.
ನನ್ನಲ್ಲಿ ಶ್ರದ್ಧೆ, ಅದು ನಿಷ್ಠೆ ಘನಿಷ್ಠವಾದರೆ, ಶ್ರದ್ಧೆ ಗಟ್ಟಿಗೊಂಡರೆ ನಿಷ್ಠೆ, ನಿಷ್ಠೆ ಗಟ್ಟಿಗೊಂಡರೆ ಎಚ್ಚರ ಪ್ರಜ್ಞೆ, ಎಲ್ಲೆಲ್ಲೂ ತಪ್ಪಲಾರ್ದಂಗ, ನಾನು ನಂದು ನನ್ನಿಂದ ನನಗೆ ಅನ್ಲಾರ್ದಂಗ, ಏನೇನು ಬಚ್ಚಿಡ್ಲಾರ್ದಂಗ, ಮತ್ತೆ ಒಳ್ಳೆಯದನ್ನೇ ಸಾಧಿಸ್ತೀನಿ ಅನ್ನೋ ಪೂರ್ಣ ಭರವಸೆಯೊಡನೆ ಶ್ರದ್ಧೆಯಿಂದ ಛಲಬೇಕು ಶರಣಂಗೆ ಪರಧನವನೊಲ್ಲೇನೆಂಬ, ಛಲಬೇಕು ಶರಣಂಗೆ ಪರ ಸತಿಯನೊಲ್ಲೇನೆಂಬ, ಶ ಛಲಬೇಕು ಶರಣಂಗೆ ಪರ ದೈವನೊಲ್ಲೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಇದು ಭಾಳ ಮುಖ್ಯ.